ಇಡೀ ಈ ಪ್ರಹಸನದಲ್ಲಿ ಸಿದ್ದರಾಮಯ್ಯ ಅವರ ರೋಲ್ ಏನು?
ನೋಡಿ, ಅದನ್ನು ಮುಂದುವರಿಸ್ಕೊಂಡು ನಾನು ಹೇಳ್ತೇನೆ. ಈಗ ಅದು ಏನಾಯಿತು, ಜನವರಿಯಲ್ಲಿ ಈಗ ಡಿಲೇ ಆಗಿದ್ದೆ ಯಾಕೆ, ಜನವರಿಯಲ್ಲಿ ಆಯ್ತಾರಲ್ಲ, ಫೆಬ್ರವರಿಯಲ್ಲಿ ಅವರು ಬಾತ್ರೂಮಲ್ಲಿ ಬಿದ್ದು ಮನೆಯೊಳಗೆ ಸೇರಿಬಿಟ್ರು. ಆದ್ದರಿಂದ ಅಷ್ಟು ಮುಂದುವರಿ ಹೋಯಿತು. ಒಂದು ತಿಂಗಳು ಹೆಚ್ಚು ಕಡಿಮೆ ಅವರು ಡೆಲ್ಲಿಗೆ ಹೋಗಲೇ ಇಲ್ಲ. ಅದರ ನಂತರ ಮತ್ತೆ ಆ ಪ್ರಕ್ರಿಯೆಗಳೆಲ್ಲ ಶುರುವಾಯಿತು. ಪ್ರಕ್ರಿಯೆಗಳು ಶುರುವಾದ ನಂತರ ನಿಮಗೆ ಗೊತ್ತಿದೆ, ಅದರ ನಡುವೆ ಡಿಬೇಟ್ಗಳಾಯಿತು, ಅದು ಇದು, ಅವನು ಬೇಡ ಇವನು ಬೇಡ, ಆರೋಪ ಪ್ರತ್ಯಾರೋಪ ಎಲ್ಲ ಬಂತು.
ಅಲ್ಲ, ಅದು ಒಂದ್ಸಲ ಬಂದು ರಾಜಭವನಕ್ಕೆ ಹೆಸರು ಕರೆಸಿ ತಡೆ ಹಿಡಿಯಲಾಗಿದೆ.
ಅದೇ ಹೇಳಿದ್ದು, ಅಲ್ಲಿಗೆ ಬರ್ತೇನೆ ನಾನು. ಅದೇನಾಯಿತು, ಜೂನ್ 4 ನಾನು ಊರಲ್ಲಿದ್ದೆ. ಊರಲ್ಲಿದ್ದಾಗ ಪ್ರಿಯಾಂಕ ಖರ್ಗೆ ನನಗೆ ಫೋನ್ ಮಾಡಿದರು. ಹೇಳ್ತೇನೆ ನಾನು, ಯಾರು ಅವ್ರು ಯಾರು ಎಲ್ಲರೂ ಕನ್ಫರ್ಮ್ ಮಾಡಿದ್ರೆ ಮಾಡ್ಬೋದು. ಪ್ರಿಯಾಂಕ್ ಖರ್ಗೆ ನನಗೆ ಫೋನ್ ಮಾಡಿದರು, ನಿಮ್ಮ ಹೆಸರು ಮಾತ್ರ ಇದೆ, ನಿಮ್ಮ ಬಯೋಡೇಟಾ ಎಲ್ಲಿದೆ ಅಂತ ಕೇಳಿದರು. ಬಯೋಡೇಟಾ ಕಳಿಸಿ ಅಂತ ಹೇಳಿದರು. ಜೂನ್ 4 ಮಧ್ಯಾಹ್ನ ನಂತರ ನಾನು ಕಳಿಸಿದೆ ಬಯೋಡೇಟಾ. ನನಗೆ ಆ್ಯಕ್ಚುಲಿ ನಾನು ಬಯೋಡೇಟಾ ಕೊಟ್ಟಿರಲಿಲ್ಲ, ಕಳಿಸಿದೆ. ಕಳಿಸಿದ ನಂತರ ಯಾರಿಗೂ ಹೇಳಲಿಕ್ಕೆ ಹೋಗಿಲ್ಲ. ಮರುದಿನ ಜೂನ್ 5ಗೆ ಪ್ರಭಾಕರ್ ಫೋನ್ ಮಾಡಿದರು ನನಗೆ. ಫೋನ್ ಮಾಡಿ, ಕಂಗ್ರ್ಯಾಚುಲೇಷನ್ ಸರ್, ನಿಮ್ಮ ಹೆಸರು ಬಂದಿದೆ, ಲಿಸ್ಟಲ್ಲಿ ಬಂದಿದೆ, ರಾಜಭವನಕ್ಕೆ ಹೋಗ್ತದೆ ಅಂತ ಹೇಳಿದರು. ಜೂನ್ 4 5ಗೆ. ಸೊ ನಾನು ಊರಲ್ಲಿದ್ದೆ, ರಾತ್ರಿ ಹೊರಟು ಬೆಳಿಗ್ಗೆ ಬಂದೆ ನಾನು ಇಲ್ಲಿ. ಬಂದು ಜೂನ್ 6ಗೆ ಮಧ್ಯಾಹ್ನ 12 ಗಂಟೆಗೆ ನಾನು ಸಿದ್ದರಾಮಯ್ಯನವರನ್ನು ಭೇಟಿ ಮಾಡಿದೆ. ಆಯಿತಾ? ಭೇಟಿ ಮಾಡಿ thank you sir ಅಂತ ಹೇಳಿದೆ. ಅಷ್ಟು ಹೇಳಬೇಕಲ್ಲ, ಹೆಸರು ಬಂದಿದೆ ನಂದು, ಹೇಳಿದೆ. ಆಗ ಇಲ್ಲ, ಅದು ರಾಜಭವನಕ್ಕೆ ಹೋಗ್ತದೆ, ನಿನ್ನೆ ಏನೋ ಹೋಗಲಿಲ್ಲ ಅಂತ ಹೇಳಿದರು. ಇದು ಕೂಡ ಸತ್ಯ. ಆಗ ಪಿರಿಯಾಪಟ್ಟಣದ ನಮ್ಮ ಶಾಸಕರು ಸಚಿವರಾದ ವೆಂಕಟೇಶ್ ಇದ್ದರು, ಸಿದ್ದರಾಮಗೌಡ ಮಗ ಇದ್ದರು, KN Rajanna ಇದ್ದರು, ರಮೇಶ್ ಬಾಬು ಕೂಡ ಇದ್ದರು. ಆಯಿತಾ? ಜೂನ್ ಸಾಕ್ಷಿ ಸಮೇತ ಹೇಳ್ತಾ ಇದ್ದೇನೆ, ಜೂನ್ 6ಗೆ ಹೆಸರು ಬಂದಿದೆ, ನಾನು thanks ಹೇಳಿದ್ದೇನೆ, ಅವರು ಹೇಳಿದ್ದಾರೆ.
ಸಾಕ್ಷಿ ಸಮೇತ ಹೇಳ್ತಿದ್ದಾರೆ.
ಅಷ್ಟೊತ್ತಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು ಫೋನ್ ಬಂತು, ನನ್ನ ಎದುರಿಗೇನೆ ಮಾತಾಡಿದರು. Thank you for accepting my candidates ಅಂತ ಹೇಳಿದರು ಅವರು. ಆಯಿತಾ? ಆಮೇಲೆ ಎಲ್ಲ ಇದು ಚರ್ಚೆ ಆಯಿತು. ಆಯಿತಾ? ನಾನು ಆ ನಂತರ ಒಂದು 2 ಗಂಟೆ ಇದ್ದವರಿಗೆ ಮನೆಗೆ ಬಂದೆ. ಮನೆಗೆ ಬಂದ ನಂತರ ವೆಂಕಟೇಶ ಅವ್ರ ಹತ್ರ ಕೇಳಿ, ವೆಂಕಟೇಶ ಫೋನ್ ಮಾಡಿದ್ರು, ಏನೋ ಸ್ವಲ್ಪ ಹೋಲ್ಡ್ ಮಾಡಲಿಕ್ಕೆ ಕೇಳಿದ್ದಾರೆ ಸರ್, ಎಲ್ಲರದ್ದಾಗಿದೆ, DG ಸಾಗರ್ಗೆ ಸ್ವಲ್ಪ ಹೇಳಿ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಹತ್ರ ಮಾತಾಡಲಿ ಅವರು, ಈ ಸಾಹೇಬರು ಮಾತಾಡ್ತಾ ಇದ್ದಾರೆ ಇವ್ರ ಹತ್ರ ಅಂತ ಏನೋ ಹೇಳಿದರು. ನನಗೆ ಬಂದ ಈಗ ಕೆಲವಕ್ಕೆ ನಾನು ಇದು ವ್ಯಕ್ತಿಗಳ ಹೆಸರು ಹೇಳಿ ಹೇಳ್ತೇನೆ ನಾನು. ಇನ್ನೊಂದು ಏನಾಗ ಗೊತ್ತಾಯ್ತು ಅಂದರೆ, ಖರ್ಗೆ ಅವರು ರಾಹುಲ್ ಗಾಂಧಿ ಹತ್ರ ಒಮ್ಮೆ ಮಾತಾಡಿ ನೀವು ಅಂತ ಹೇಳಿದರೆ, ಇವತ್ತು 7 ಗಂಟೆಗೆ ಅವರು ಇರ್ತಾರೆ, ಜೂನ್ 6ಗೆ 7 ಗಂಟೆಗೆ ಇರ್ತಾರೆ, ಮಾತಾಡಿ ಅಂತ ಹೇಳಿದರು. ಆ ದಿವಸ ಏನಾಯಿತು ನೀವು ಚೆಕ್ ಮಾಡಿ, ಆ ದಿವಸ Sonia Gandhi was hospitalised June 6ಗೆ. ಅದರಿಂದ ಆ ಮೀಟಿಂಗ್ ನಡೆದಿಲ್ಲ. ಅದರ ನಂತರ ಅದು ಡಿಲೇ ಆಗ್ತಾ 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 ಹೋಯ್ತು.